ದ ದಟ್ಟ ಆಸೆ ಇತ್ತ ನನ್ನ ಮಗನ ಎತ್ತಡಸುದ ಆ ದೇವರ ಸಹಿಸ್ಗೋಲಿಲ್ಲ ನನ ಕಂದನ ಕಸಗೊಂಡು ಹೋದ ನಾಯಿಗಿ ರೊಟ್ಟಿ ಒಗದಂಗ ಆ ದೇವರ ನಂಗ ಮಾಡಿದ ನನ್ನ ಕನಸ ಕನಸಾಗಿ ಉಳಿತ ಸುದ್ದಿ ಕೇಳಿ ಹೃದಯ ಬಂಗಾರಂತ ಮಗನ ಕೊಟ್ಟ ಮತ್ತ ಕಸುಗೊಂಡ ಬಿಟ್ಟ ಬಂಗಾರಂತ ಮಗನ ಕೊಟ್ಟ ಮತ್ತ್ ಯಕೋ ಕಸಗೊಂಡ ಬಿಟ್ಟ ಏನ ಚಂದ ಮೋಸ ಮಾಡಿದ್ಯೋ ದೇವರೇ ನಾ ಏನ ಮಾಡಿನೋ ನಿಂಗ ಮೋಸ ಹಣೆ ಬಾರ ಹಣೆ ಬಾರ ನನ್ನ ನಸಿಬದಾಗಿಲ್ಲ ನನ್ನ ಪಾಲಿಗೆ ಯಾವ ದೇವರ ನಿಲ್ಲಲಿಲ್ಲ ತಾಯಿ ಮಗನ ಮಾರಿ ನೋಡಲಿಲ್ಲ ಹನಿ ಹಾಲು ಕುಡಿಲೇ ಇಲ್ಲ ಆ ದೇವರ ಗುಡಿಯಾಗಿಲ್ಲ ಪರದೇಸಿ ಮಾಡ್ಯಾನಲ್ಲ ಅಜ್ಜಗೊಬ್ಗ ಬೆಟ್ಟಾದ್ಯಲ್ಲೋ ನಮಗ್ಯಾಕ ಬೆಟ್ಟಾಗಲಿಲ್ಲ ನಿನ್ನ ಮಾರಿ ನಗು ನೋಡಲಿಲ್ಲ ಬೆರಳು ಹಿಡದು ನಡಿಲೇ ಇಲ್ಲ ಅಂತ್ರ ಬಂದ ಹಾದಿ ಕಣ್ಣೀರ ನಮಗ ಕೊಟ್ಟಿ ಅಂತ್ರ ಬಂದ ಹಾದಿ ಕಣ್ಣೀರ ನಮಗ ಕೊಟ್ಟಿ ನಿನ ಪಾದಾನ ನೋಡಲಿಲ್ಲೋ ಕೆತ್ತ ಬರ್ತಾವೋ ಹಟ್ಟ ಕಳ್ಳ ಬರಬೇಕು ಬರಬೇಕು ಕಂದಾನಿ ಬರಬೇಕು ನಿನ್ನ ಸಲುವಾಗಿ ಜೀವ ಕಾಯ್ತೈತೋ